ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷಕ್ಕೆ ಬಿಜೆಪಿಗಂತೂ ಹಣದ ಹೊಳೆಯೇ ಹರಿದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಬಿಜೆಪಿಗೆ ಬಂಪರ್ ಕೊಡುಗೆಯೇ ಸಿಕ್ಕಿದೆ. ಬಿಜೆಪಿಗೆ ವಿವಿಧ ಮೂಲಗಳಿಂದ ದೇಣಿಗೆ ರೂಪದಲ್ಲಿ ಎರಡು ಸಾವಿರದ ಆರುನೂರ ನಾಲ್ಕು ಪಾಯಿಂಟ್ ಏಳು ಒಂದು ಕೋಟಿ ಹರಿದು ಬಂದಿದೆ. ಇದೇ ಅವಧಿಯಲ್ಲಿ ಕಾಂಗ್ರೆಸ್ಗೆ ಬಂದಿರೋದು ಇನ್ನೂರ ಎಂಬತ್ತೊಂದು ಪಾಯಿಂಟ್ ಮೂರು ಎಂಟು ಕೋಟಿ ದೇಣಿಗೆ ಸಂಗ್ರಹ ಆಗಿರೋದು. ಈ ವರ್ಷದ ಆರಂಭದಲ್ಲೇ ಲೋಕಸಭಾ ಚುನಾವಣೆ ಇದ್ದ ಕಾರಣಕ್ಕೆ ರಾಜಕೀಯ ಪಕ್ಷಗಳಿಗೆ ದೊಡ್ಡ ಮಟ್ಟದ ದೇಣಿಗೆ ಸಿಕ್ಕಿದೆ. ಇನ್ನು BJP ಕಾಂಗ್ರೆಸ್ಗಿಂತ ಒಂಬತ್ತು ಪಟ್ಟು ಅಧಿಕ ದೇಣಿಗೆಯನ್ನ ಸ್ವೀಕಾರ ಮಾಡಿದೆ. ವ್ಯಕ್ತಿಗಳಾಗಿರಬಹುದು, ಕಾರ್ಪೊರೇಟ್ ಕಂಪನಿಗಳು, ಎಲೆಕ್ಟೋರಲ್ ಟ್ರಸ್ಟ್ಗಳ ಮೂಲಕ BJP ಪಡೆದಿರುವಂತಹ ದೇಣಿಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಅವಧಿಯಲ್ಲಿ ಸಂಗ್ರಹ ಮಾಡಿದ್ದಕ್ಕಿಂತ ಮೂರು ಪಟ್ಟು ಜಾಸ್ತಿಯಾಗಿದೆ. ಇನ್ನು ಕಾಂಗ್ರೆಸ್ನಲ್ಲೂ ಕೂಡ ಹಿಂದಿನ ಹಣಕಾಸು ವರ್ಷಕ್ಕಿಂತ ಮೂರು ಪಟ್ಟು ಹೆಚ್ಚು ದೇಣಿಗೆ ಸಿಕ್ಕಿದೆ. ಎರಡೂ ಪಕ್ಷಗಳು ಚುನಾವಣಾ ಟ್ರಸ್ಟ್ಗಳಿಂದ ಅತ್ಯಧಿಕ ದೇಣಿಗೆಯನ್ನು ಪಡ್ಕೊಂಡಿದ್ದು, ಪ್ರುಡೆಂಟ್ Electoral Trust ಬಿಜೆಪಿಗೆ ಸುಮಾರು ಏಳ್ನೂರ ಇಪ್ಪತ್ನಾಲ್ಕು ಕೋಟಿ ಹಾಗೇನೆ ಕಾಂಗ್ರೆಸ್ಗೆ ನೂರ ಐವತ್ತಾರು ಕೋಟಿ ದೇಣಿಗೆಯನ್ನ ಕೊಟ್ಟಿದೆ. ಇನ್ನು ಬಿಜೆಪಿಯು ಟ್ರಯಂಫ್ ಎಲೆಕ್ಟೋರಲ್ ಟ್ರಸ್ಟ್ನಿಂದ ನೂರ ಇಪ್ಪತ್ತೇಳು ಕೋಟಿ ರೂಪಾಯಿಗಳನ್ನ ಸ್ವೀಕರಿಸಿದೆ. ಇನ್ನು ವಿವಿಧ ಪಕ್ಷಗಳು ದೇಣಿಗೆಗಾಗಿ ಇಪ್ಪತ್ತು ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಿಗೆ ಪಡೆದಿರೋ ಮಾಹಿತಿಯನ್ನ ಮಾತ್ರ ಇಲ್ಲಿ ಚುನಾವಣಾ ಆಯೋಗ ಕೊಟ್ಟಿದೆ. ಇಪ್ಪತ್ತು ಸಾವಿರ ಹಾಗೆ ಅದಕ್ಕಿಂತ ಹೆಚ್ಚಿನ ಮೊತ್ತದ ಯಾವುದೇ ದೇಣಿಗೆ ಸ್ವೀಕರಿಸಿಲ್ಲ ಅಂತ ಬಿಎಸ್ಪಿ ತನ್ನ ವರದಿಯಲ್ಲಿ ತಿಳಿಸಿದೆ. ಚುನಾವಣಾ ಬಾಂಡ್ ರೂಪದಲ್ಲಿ ಬಂದಂತಹ ನಾನೂರ ತೊಂಬತ್ತೈದು ಪಾಯಿಂಟ್ ಐದು ಎರಡು ಕೋಟಿ ರೂಪಾಯಿ ಮೊತ್ತ ಸೇರಿದ ಹಾಗೆ ಒಟ್ಟು ಐನೂರ ಎಂಬತ್ತು ಕೋಟಿ ರೂಪಾಯಿ ದೇಣಿಗೆ ಸ್ವೀಕಾರ ಮಾಡಿರುವುದಾಗಿ BRS ತಿಳಿಸಿದೆ. ದೇಣಿಗೆಯ ವಿವರ ಸಲ್ಲಿಸುವಾಗ ಚುನಾವಣಾ ಬಾಂಡ್ ಮೂಲಕ ಪಡೆದ ದೇಣಿಗೆಯ ವಿವರವನ್ನ ಬಹಿರಂಗಪಡಿಸುವುದನ್ನ ಚುನಾವಣಾ ಆಯೋಗ ಕಡ್ಡಾಯ ಮಾಡಿಲ್ಲ. ಆದರೆ BRS, ವೈಎಸ್ಆರ್ Congress, ಡಿಎಂಕೆ ಮತ್ತು ಜೆಎಂಎಂ ಪಕ್ಷಗಳು ಚುನಾವಣಾ ಬಾಂಡ್ಗಳ ಮೂಲಕ ಪಡೆದ ದೇಣಿಗೆಯ ವಿವರಗಳನ್ನ ರಿವೀಲ್ ಮಾಡಿವೆ. Congress ಪಕ್ಷಕ್ಕೆ ಅದರ ಮುಖಂಡರು ಒಳಗೊಂಡ ಹಾಗೆ ಸುಮಾರು ಐನೂರು ಮಂದಿ ಬೆಂಬಲಿಗರು ತಲಾ ಒಂದು ಪಾಯಿಂಟ್ ಮೂರು ಎಂಟು ಲಕ್ಷ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಭಾರತೀಯ ರಾಷ್ಟ್ರೀಯ Congress ನೂರ ಮೂವತ್ತೆಂಟು ವರ್ಷ ಪೂರೈಸಿರೋ ಹಿನ್ನೆಲೆಯಲ್ಲಿ ಕಳೆದ ವರ್ಷದ ಡಿಸೆಂಬರ್ನಲ್ಲಿ ದೇಶಕ್ಕಾಗಿ ದೇಣಿಗೆ ನೀಡಿ ಅಂದ್ರೆ ಡೊನೇಟ್ ಫಾರ್ ದೇಶ್ ಅಭಿಯಾನವನ್ನು ನಡೆಸಿತ್ತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಮುಖಂಡರಾದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಕೆಸಿ ವೇಣುಗೋಪಾಲ್, ಜೈರಾಮ್ ರಮೇಶ್, ಅಶೋಕ್ ಗೆಹ್ಲೋಟ್ ಹಾಗೆ ಪವನ್ ಖೇರಾ ಅವರು ತಲಾ ಒಂದು ಪಾಯಿಂಟ್ ಮೂರು ಎಂಟು ಲಕ್ಷ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಇನ್ನು ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ದೇಣಿಗೆ ಸಿಕ್ಕಿದೆ ಅನ್ನೋದನ್ನ ನೋಡೋದಾದ್ರೆ ಬಿಜೆಪಿಗೆ ಎರಡು ಸಾವಿರದ ಆರುನೂರ ನಾಲ್ಕು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ, ಇನ್ನು BRS ಗೆ ಐನೂರ ಎಂಬತ್ತು, ಕಾಂಗ್ರೆಸ್ಗೆ ಇನ್ನೂರ ಎಂಬತ್ತೊಂದು ಪಾಯಿಂಟ್ ಮೂರು ಎಂಟು, ವೈಎಸ್ಆರ್ ಕಾಂಗ್ರೆಸ್ಗೆ ನೂರ ಎಂಬತ್ನಾಲ್ಕು ಕೋಟಿ, ಡಿಎಂಕೆಗೆ ಎಂಬತ್ತೊಂದು ಪಾಯಿಂಟ್ ಐದು ಆರು, ಜೆಎಂಎಂಗೆ ಹನ್ನೊಂದು ಪಾಯಿಂಟ್ ಐದು, ಸಿಪಿಎಂಗೆ ಏಳು ಪಾಯಿಂಟ್ ಆರು ನಾಲ್ಕು, ಟಿಎಂಸಿಗೆ ಆರು ಪಾಯಿಂಟ್ ನಾಲ್ಕು ಎರಡು, JDS ಗೆ ಎರಡು ಪಾಯಿಂಟ್ ನಾಲ್ಕು ಐದು, ಜೆಡಿಯುಗೆ ಒಂದು ಪಾಯಿಂಟ್ ಎಂಟು ಒಂದರಷ್ಟು ಅನುದಾನ ಸಿಕ್ಕಿದೆ.